ॐ श्री परमात्मने नमः। अथ द्वितीयोऽध्यायः। साङ्ख्ययोगः। य एनं वेत्ति हन्तारं यश्चैनं मन्यते हतम् उभौ तौ न विजानीतः। नायं हन्ति न हन्यते न जायते म्रियते वा कदाचित्। नायं भूत्वा भविता वा न भूयः। अजो नित्यः शाश्वतोऽयं पुराणः। न हन्यते हन्यमाने शरीरे। वेदाविनाशिनं नित्यं य एनमजमव्ययम्। कथं स पुरुषः पार्थ कं घातयति हन्ति कम्। वासांसि जीर्णानि यथा विहाय नवानि गृह्णाति नरोपराणि। तथा शरीराणि विहाय जीर्णानि अन्यानि संयाति नवानि देहि। नैनं छिन्दन्ति शस्त्राणि नैनं दहति पावकः न चैनं क्लेदयन्त्यापः न शोषयति मारुतः।
ವಸುದೈವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಹಿಂದಿನ 18ನೇ ಶ್ಲೋಕದವರೆಗೂ ಶರೀರಿ ಎಂದರೆ ಜೀವಾತ್ಮ ಅವಿನಾಶಿ ಎಂದು ತಿಳಿಸಲಾಗಿದೆ. 19ನೇ ಶ್ಲೋಕದಲ್ಲಿ ಯಾವ ಮನುಷ್ಯ ಈ ಅವಿನಾಶಿ ಶರೀರಿಯನ್ನು ಕೊಲ್ಲುತ್ತೇನೆ, ಅದು ಸತ್ತು ಹೋಯಿತು ಎಂದು ತಿಳಿದುಕೊಳ್ಳುತ್ತಾರೋ ಅವರು ತಿಳುವಳಿಕೆ ಇಲ್ಲದ ಅವಿವೇಕಿಗಳು ಅಂತ ಹೇಳ್ತಾರೆ. ಯಾಕಂದರೆ ಈ ಸೂಕ್ಷ್ಮ ಕಾರಣಿ ಶರೀರಿ ಅಂದರೆ ಜೀವಾತ್ಮವನ್ನು ಯಾರೂ ಕೊಲ್ಲಲೂ ಆಗೋದಿಲ್ಲ, ಅದು ಸಾಯೋದೂ ಇಲ್ಲ. ಯಶ್ಚೈನಂ ಮನ್ಯತೆ ಹತಂ ಅಂದರೆ ಶರೀರಿಯನ್ನು ಸತ್ತ ಎಂದು ತಿಳಿಯುವವರು ಸರಿಯಾಗಿ ತಿಳಿದಿಲ್ಲ ಎಂದು ಅರ್ಥ. ಶರೀರಿಯಲ್ಲಿ ಯಾವ ವಿಕೃತವೂ ಉಂಟಾಗೋದಿಲ್ಲ, ಆದ್ದರಿಂದ ಅದು ಸಾಯೋದೂ ಇಲ್ಲ, ಬೇರೆಯವರನ್ನು ಕೊಲ್ಲುವುದೂ ಇಲ್ಲ. ಅಂದರೆ ಈ ಶರೀರಿ ಜೀವಾತ್ಮ ಯಾರನ್ನೂ ಕೊಲ್ಲುವುದಿಲ್ಲ, ಯಾರಿಂದಲೂ ಕೊಲ್ಲಲ್ಪಡುವುದಿಲ್ಲ ಅಂತ ಅರ್ಥ.
ಅದು ಯಾವುದೇ ಕ್ರಿಯೆಯಲ್ಲಿ ಕರ್ತೃವಲ್ಲ, ಕರ್ಮ ಮಾಡುವುದಿಲ್ಲ, ಅದರಲ್ಲಿ ಯಾವುದೇ ವಿಕಾರವೂ ಇಲ್ಲ. ಯಾಕೆ ಈ ಶರೀರಿ ಅಂದರೆ ಜೀವಾತ್ಮ ಸಾಯುವುದಿಲ್ಲ ಎನ್ನುವ ಪ್ರಶ್ನೆಗೆ ಉತ್ತರಿಸುತ್ತಾ ಭಗವಂತ 20ನೇ ಶ್ಲೋಕದಲ್ಲಿ ಹೇಳ್ತಾರೆ, ಈ ಶರೀರಿಯು ಎಂದಿಗೂ ಹುಟ್ಟುವುದಿಲ್ಲ ಮತ್ತು ಸಾಯುವುದಿಲ್ಲ. ಇದು ಜನ್ಮರಹಿತ, ನಿತ್ಯ ನಿರಂತರ ಇರುವ ಶಾಶ್ವತವಾದ ಅನಾದಿಯಾಗಿದೆ. ನಶ್ವರ ಶರೀರವನ್ನು ಕೊಂದರೂ ಅದು ಸತ್ತರೂ ಶರೀರಿ ಅಂದರೆ ಜೀವಾತ್ಮ ಸಾಯುವುದಿಲ್ಲ, ಅದನ್ನು ಯಾರೂ ಕೊಲ್ಲಲಾರರು. ಭೌತಿಕ ಶರೀರದಲ್ಲಿ 6 ತರಹದ ವಿಕಾರಗಳಿವೆ. ಒಂದು, ಅದು ಹುಟ್ಟುತ್ತದೆ. 2, ಕಣ್ಣಿಗೆ ಕಾಣುತ್ತದೆ, ಸದಾ ಬದಲಾಗ್ತಾ ಇರುತ್ತೆ, ಬೆಳೀತಾ ಹೋಗುತ್ತೆ, ನಂತರ ಕುಗ್ಗುತ್ತಾ ಹೋಗುತ್ತೆ, ಕೊನೆಗೆ ನಷ್ಟವಾಗುತ್ತೆ. ಆದರೆ ಸೂಕ್ಷ್ಮ ಕಾರಣ ಶರೀರಿ ಈ ಯಾವ ವಿಕಾರವನ್ನು ಅದರಲ್ಲಿ ನಾವು ಕಾಣುವುದಿಲ್ಲ. ಅದು ಹುಟ್ಟುವುದೂ ಇಲ್ಲ, ಕಣ್ಣಿಗೆ ಕಾಣುವುದೂ ಇಲ್ಲ, ಬೆಳೆಯೋದೂ ಇಲ್ಲ, ಕುಗ್ಗುವುದೂ ಇಲ್ಲ, ಹಿಗ್ಗುವುದೂ ಇಲ್ಲ. ಹಾಗಾಗಿ ಅದಕ್ಕೆ ನಷ್ಟ ಅನ್ನೋದು ಇಲ್ಲವೇ ಇಲ್ಲ. ನ ಜಾಯತೆ ಮ್ರಯತೆ ವಾ ಕದಾಚಿತ್, ಇದು ಉತ್ಪತ್ತಿಯಾಗದೆ ಸದಾ ನಿರಂತರ ಇರುವಂಥದ್ದು ಜೀವಾತ್ಮ ಶರೀರಿ. ಕೃಷ್ಣ ಪರಮಾತ್ಮ ಕೃಷ್ಣ ಪರಮಾತ್ಮನ ಅಂಶ ಎಂದು ಭಗವಂತ ಸ್ವತಃ ತಾನೇ ಹೇಳ್ತಾರೆ. ಇದನ್ನು ಸನಾತನ ಎಂದು ಹೇಳುತ್ತಾರೆ. ಮಮೈವಾಂಶೋ ಜೀವಲೋಕೋ ಜೀವಭೂತಾಃ ಸನಾತನಃ ನಿತ್ಯಃ ಅಂದರೆ ಜೀವಾತ್ಮ ನಿತ್ಯ ನಿರಂತರ ಇರುವಂಥದ್ದು ಎನ್ನುತ್ತಾರೆ. ಶಾಶ್ವತಃ ಅಂತಾರೆ ನಿರಂತರ ಒಂದೇ ರೂಪದಲ್ಲಿ ಇರುವಂಥದ್ದು. ಶಾಶ್ವತವಾದದ್ದು. ಪುರಾಣ ಅಂದರೆ ಹುಟ್ಟು ಸಾವಿಲ್ಲದ, ಅಂತ್ಯ ಇಲ್ಲದ ಪುರಾತನವಾದಂಥದ್ದು. ಅರ್ಜುನ ಯುದ್ಧದಲ್ಲಿ ತನ್ನ ಕುಟುಂಬದ ಸಂಬಂಧಿಗಳು ಸಾಯುವರೆಂದು ದುಃಖತಪ್ತನಾಗಿ ಶೋಕಗ್ರಸ್ತನಾಗಿ ಕೂತಿದ್ದಾನೆ. ಆದ್ದರಿಂದ ಕೃಷ್ಣ ಪರಮಾತ್ಮ ತಿಳಿ ಹೇಳಿ, ಸ್ಥೂಲ ಶರೀರ ಸತ್ತರೂ ಸೂಕ್ಷ್ಮ ಶರೀರಿ ಸಾಯುವುದಿಲ್ಲ, ಅದಕ್ಕಾಗಿ ಶೋಕಗ್ರಸ್ತನಾಗುವುದು ಅನುಚಿತ, ಸರಿಯಲ್ಲ ಅಂತ ತಿಳಿಸ್ತಾನೆ. ಮುಂದೆ 21ನೇ ಶ್ಲೋಕದಲ್ಲಿ, ಹೇ ಪೃಥಾನಂದನ, ಯಾರು ಈ ಜೀವಾತ್ಮ ಶರೀರಿ ನಿತ್ಯ ಅವಿನಾಶಿ ಜನ್ಮ ಮರಣ ರಹಿತವಾದದ್ದು ಎಂದು ತಿಳಿಯುತ್ತಾನೋ ಅವನು ಬೇರೆಯವರನ್ನು ಹೇಗೆ ಕೊಲ್ಲಲು ಸಾಧ್ಯ ಎಂದು ಪ್ರಶ್ನೆ ಮಾಡ್ತಾರೆ. ವೇದಾವಿನಾಶಿನ್ನಂ ಎಂದರೆ ಶರೀರಿ ನಾಶವಾಗುವುದಿಲ್ಲ, ಅವಿನಾಶಿ ಎಂದರೆ ಮೃತ್ಯುವಿನ ವಿಕಾರವಿಲ್ಲದ, ನಿತ್ಯ ಎಂದರೆ ಬೆಳೆಯುವ ವಿಕಾರವಿಲ್ಲ, ಅಜ ಎಂದರೆ ಹುಟ್ಟುವ ಸಾಯುವ ವಿಕಾರವಿಲ್ಲ, ಅವ್ಯಯ ಅಂತಂದರೆ ಕ್ಷಯರೂಪಿ ವಿಕಾರವಿಲ್ಲ. ಅಂದರೆ ಭೌತಿಕ ದೇಹಕ್ಕೆ ಇರುವ 6 ವಿಕಾರಗಳು ಸೂಕ್ಷ್ಮ ಕಾರಣಿ ಶರೀರಿಗೆ ಇಲ್ಲ ಅಂತ ಸ್ಪಷ್ಟವಾಗಿ ತಿಳಿ ಹೇಳ್ತಾನೆ. ಹೀಗೆ 21ನೇ ಶ್ಲೋಕದಲ್ಲಿ ನಿರ್ವಿಕಾರ ವಿವರಿಸಿದ ಕೃಷ್ಣ ಪರಮಾತ್ಮ 22ನೇ ಶ್ಲೋಕದಲ್ಲಿ ದೃಷ್ಟಾಂತ ರೂಪದಲ್ಲಿ ಉದಾಹರಣೆ ಕೊಟ್ಟು ವಿವರಿಸ್ತಾರೆ. ಮನುಷ್ಯರು ಹೇಗೆ ಹಳೆಯ ಬಟ್ಟೆ ತೆಗೆದು ಹೊಸ ಬಟ್ಟೆ ಧರಿಸುತ್ತಾರೋ ಹಾಗೆಯೇ ಜೀವಾತ್ಮ ಶರೀರಿ ತನ್ನ ಹಳೆಯ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ಹಾಕಿಕೊಳ್ತಾರೆ. ವಾಸಾಂಶಿ ಜೀರ್ಣಾನಿ ಸಂಯತಿ ನವಾನಿ ದೇಹಿ, ಹಳೆ ಮಾಸಿದ ಬಟ್ಟೆ ಬದಲಾಯಿಸುವ ಹಾಗೆ ದುಃಖ ಬೇಜಾರ ಆಗುವುದಿಲ್ವೋ ಹಾಗೆ ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹಕ್ಕೆ ಹೋಗುವಾಗ ಈ ಪರಿವರ್ತನೆಯಲ್ಲೂ ಕೂಡ ಶೋಕವಾಗಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ನರಹ ಅಂತಂದರೆ ಮನುಷ್ಯ ಜನ್ಮಕ್ಕೆ ಮಾತ್ರ ಅನ್ವಯಿಸುತ್ತದೆ. ಇಲ್ಲಿ ಶರೀರಾಹ ಅಂತ ಅಂದರೆ ಬಹುವಚನದಲ್ಲಿ ಹೇಳುವ ತಾತ್ಪರ್ಯ, ತನ್ನ ಮೂಲ ಸ್ವರೂಪವಾದ ಪರಮಾತ್ಮನನ್ನು ಸೇರುವವರೆಗೂ ಜೀವಾತ್ಮಗಳು ಅಗಣಿತ ಶರೀರ ಧರಿಸುತ್ತವೆ. ಅದರ ಎಣಿಕೆ ಮಾಡುವುದು ಅಸಾಧ್ಯ. ಅನಾದಿ ಕಾಲದಿಂದ ನಡೆದು ಬಂದಿರುವಂಥ ಜನನ ಮರಣಗಳ ಕಾರಣವೇನು ಎಂದರೆ ಶುಭ ಅಶುಭ ಕರ್ಮಗಳ ಫಲ ಅನುಭೋಗಿಸಲು ಜನನ ಮರಣವಾಗುತ್ತದೆ. ಮನುಷ್ಯನಲ್ಲಿ ಒಂದು ಇಚ್ಛಾಶಕ್ತಿ ಮತ್ತು ಪ್ರಾಣಶಕ್ತಿ ಎರಡೂ ಇವೆ. ಆದ್ದರಿಂದ ಪ್ರಾಣಶಕ್ತಿ ನಾಶವಾದಾಗ ಮರಣ ಹೊಂದಿ ಇಚ್ಛಾಶಕ್ತಿಯಿಂದ ಮತ್ತೆ ಪುನರ್ಜನ್ಮ ಪಡೆಯುತ್ತದೆ. ಹೊಸ ಬಟ್ಟೆ ಅಂದರೆ ಹೊಸ ಶರೀರ ಧರಿಸುವುದರಿಂದ ಜೀವಾತ್ಮ ಹುಟ್ಟುವುದಿಲ್ಲ. ಹಳೆ ಬಟ್ಟೆ ಅಂದರೆ ಶರೀರವನ್ನು ತ್ಯಾಗ ಮಾಡುವುದರಿಂದ ಅದು ಸಾಯುವುದಿಲ್ಲ. ನಶ್ವರ ಶರೀರ ಸಾಯುತ್ತದೆ, ಆದರೆ ಅವಿನಾಶಿ ಶರೀರಿ ಜೀವಾತ್ಮ ಸಾಯುವುದಿಲ್ಲ. ಯಾಕಂದರೆ ಜೀವಾತ್ಮ ಸತ್ತರೆ ಪಾಪ ಪುಣ್ಯದ ಫಲ ಅನುಭೋಗಿಸುವವರು ಯಾರು? ಹೀಗೆ ದೃಷ್ಟಾಂತರ ಮುಖಾಂತರ ವಿವರಿಸಿದ ಕೃಷ್ಣ ಪರಮಾತ್ಮ ಮುಂದಿನ 23ನೇ ಶ್ಲೋಕದಲ್ಲಿ ಸರ್ವಕಾಲೀನ ಸತ್ಯ ಸಾರುತ್ತಾರೆ. ಯಾವುದೇ ಅಸ್ತ್ರ ಶಸ್ತ್ರಗಳು ಶರೀರಿ ಅಂದರೆ ಜೀವಾತ್ಮವನ್ನು ತುಂಡರಿಸಲಾರವು. ಅಗ್ನಿ ಇದನ್ನು ಸುಡಲು ಸಾಧ್ಯವಿಲ್ಲ, ನೀರು ಇದನ್ನು ನೆನೆಸಲಾರದು ಮತ್ತು ಗಾಳಿ ಒಣಗಿಸಲಾರದು. ಇದನ್ನು ನಮ್ಮ ಅಜ್ಜ ಕೂಡ ನಾವು ಮಕ್ಕಳಿದ್ದಾಗ ಹೇಳ್ತಾ ಇದ್ರು. ಪ್ರತಿಯೊಬ್ಬರೂ ಇದನ್ನು ಅರ್ಥ ಮಾಡಿಕೊಂಡು ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ತಿಳಿಸಲೇಬೇಕಾದಂಥ ಸತ್ಯ. ನೈನಂ ಚಿಂದಂತಿ ಶಸ್ತ್ರಾಣಿ ಅಂದರೆ ಯಾವುದೇ ಶಸ್ತ್ರ ದೇಹವನ್ನು ತುಂಡರಿಸಲಾರದು. ನೈನಂ ದಹತಿ ಪಾವಕಃ ಅಂತಂದರೆ ಶವ ಸಂಸ್ಕಾರ ಮಾಡುವಾಗ ದೇಹವನ್ನು ಸುಡುವ ಅಗ್ನಿ ಈ ಜೀವಾತ್ಮವನ್ನು ಸುಡಲು ಸಾಧ್ಯವಿಲ್ಲ. ನ ಚೈನಂ ಕ್ಲೇದ ಯಂತ್ಯಾಪಹ, ನೀರು ಇದನ್ನು ಒದ್ದೆ ಮಾಡಿ ನೆನೆಸಲು ಸಾಧ್ಯವಿಲ್ಲ. ನ ಶೋಷಯತಿ ಮಾರುತಃ, ಅಂದರೆ ವಾಯುತತ್ವ ಜೀವಾತ್ಮವನ್ನು ಒಣಗಿಸಲು ಸಾಧ್ಯವಿಲ್ಲ. ಪಂಚಭೂತಗಳಲ್ಲಿ ಪೃಥ್ವಿ, ಜಲ, ಅಗ್ನಿ ಮತ್ತು ವಾಯುಗಳನ್ನು ಮಾತ್ರ ಪ್ರಸ್ತಾಪಿಸಿ ಆಕಾಶ ತತ್ವವನ್ನು ಯಾಕೆ ಪರಮಾತ್ಮ ಬಿಟ್ಟ ಅಂದರೆ, ಆಕಾಶದಲ್ಲಿ ಯಾವುದೇ ಕ್ರಿಯೆ ಮಾಡುವ ಶಕ್ತಿ ಇಲ್ಲ. ಆಕಾಶ ಈ ನಾಲ್ಕು ಮಹಾಭೂತಗಳಿಗೆ ಅವಕಾಶ ಮಾತ್ರ ಮಾಡಿಕೊಡುತ್ತದೆ. ಇಲ್ಲಿ ಕುರುಕ್ಷೇತ್ರದ ಯುದ್ಧದ ಪ್ರಸಂಗವಿರುವುದರಲ್ಲಿ ಕೃಷ್ಣ ಪರಮಾತ್ಮ ಶೋಕತಪ್ತನಾದ ಅರ್ಜುನನಿಗೆ ವಿವರಿಸುತ್ತಾರೆ, ನಿಮ್ಮ ಯಾವ ಅಸ್ತ್ರಶಸ್ತ್ರಗಳು ಅದು ಅಂದರೆ ಪರಮಾತ್ಮನ ಅಂಶವಾದ ಜೀವಾತ್ಮಗಳನ್ನು ನಾಶ ಮಾಡಲು ಸಾಧ್ಯವೇ ಇಲ್ಲ. ಆದ್ದರಿಂದ ಇವರೆಲ್ಲ ಸಾಯುತ್ತಾರೆ ಎಂದು ಶೋಕ ಮಾಡುವುದನ್ನು ಬಿಡು, ಮೂರ್ಖನಂತೆ ಅದನ್ನು ಬಿಟ್ಟು ಯುದ್ಧ ಮಾಡು ಅಂತಾನೆ. ಇದು ಜಗತ್ತಿನ ಪ್ರತಿಯೊಬ್ಬರೂ ಕಲಿಯಬೇಕಾದಂಥ ಪಾಠ. ಅದು ಕೊರೋನಾ ಸಮಯದಲ್ಲಿ ಸತ್ತವರಿಂದ ಹಲವರು ದುಃಖದ ಮಡದಲ್ಲಿ ಮಲಗಿದ್ದಾರೆ, ಮನಸ್ಸು ಮುದುಡಿಕೊಂಡಿದ್ದಾರೆ. ಎಷ್ಟೋ ಜನ ಮಾನಸಿಕ ಒತ್ತಡದಿಂದ ವಿಘ್ನ ಮನಸ್ಸರಾಗಿದ್ದಾರೆ. ಅದರ ಮುಕ್ತಿ ಆಗಬೇಕು ಅಂದರೆ ಆ ಸತ್ತವರು ಜೀವನ್ಮುಕ್ತರಾಗಿದ್ದಾರೆ ಅಂತ ಮರೆತು ನಾವು ದುಃಖ ಮಾಡುವುದನ್ನು ಬಿಡಬೇಕು. ಶ್ರೀ ಕೃಷ್ಣಾರ್ಪಣ ಮಸ್ತು. ಪ್ರಣಾಮ.